ಸರ್ ಹೇಳ್ಬಿಡಿ, ಬೇಗ ಹೇಳ್ಬಿಡಿ.
ನಾನು ಇಲೆಕ್ಟ್ರಾನಿಕ್ ಮಾಧ್ಯಮದ 2-3 ಚಾನೆಲ್ನಲ್ಲಿ ಅವ್ರು ಏನು ಅಲ್ಲಿ ಬರೀತಿದ್ರು, ಆಮೇಲೆ ಕೇಳಿಸ್ಕೊಳ್ಳೋದಕ್ಕೆ ಸಾಧ್ಯ ಇತ್ತು, ಎಲ್ಲವನ್ನೂ ಪ್ರಯತ್ನ ಮಾಡಿದೆ. ನನಗೆ ಅಧ್ಯಕ್ಷರೇ, ಪ್ರಾಮಾಣಿಕವಾಗಿ ಎಲ್ಲಿಯೂ ಆ ರೀತಿ ಸ್ಲೋಗನ್ ರೇಸ್ ಮಾಡಿದ್ದು ಕೇಳಿಲ್ಲ. ಕೇಳಿ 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 ಕೇಳಿ.
ಕಿವಿ ಸರಿ ಇರೋದೇನೋ?
ನಾಲ್ಕು ನಿಮಿಷ.
ನಿನ್ ಕಿವಿ ಒಬ್ಬಂದೇನೋ ಸರಿ ಇರೋದು? ಮಾತಾಡೋದಕ್ಕೊಂದ್ ಒಂದು ಸಭ್ಯತೆ ಇರ್ಲಿ, ಏನೋ ಮಾತಾಡೋದಕ್ಕೊಂದ್ ಸಭ್ಯತೆ ಇರ್ಲಿ ಎಂದೆ.
ಪತ್ರಿಕೆಯಲ್ಲಿ ಬಂದದ್ದು ಪೂರ್ತಿ ಸುಳ್ಳು ಅಂತೇಳಿ ಹೇಳಿ, ಎಲ್ಲಾ ಮೀಡಿಯಾದವರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳಿ, ಎಲ್ಲಾ ಮೀಡಿಯಾದವರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳಿ ಹೇಳಿ, ಪತ್ರಿಕೆಯಲ್ಲಿ ಬಂದದ್ದು ಪೂರ್ತಿ ಸುಳ್ಳು ಅಂತ ಹೇಳಿ.
ಅದೇ ಅಲ್ಲ, ಕೇಳ್ರಿ, ಕೇಳಿ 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 ಕೇಳಿ.
ಇದು ಈ ಜಾಣ ಕಿವುಡು ಮಾಡಬಾರ್ದು ಸರ್ಕಾರ.
ಅಲ್ಲ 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 ಅಲ್ಲ,
ಎಲ್ಲ ಗೊಂದಲ.
ಮಾನ್ಯ ಇಡೀ ರಾಜ್ಯಕ್ಕೆ ಕೇಳಿಸಿರೋಂಥದ್ದು ಮಾನ್ಯ ಸಚಿವರಿಗೆ ಕೇಳಿಸಿಲ್ಲ,
ಕೇಳ್ರಿ ನೀವು. ನೀವು ಸನ್ಮಾನ್ಯ
ಯಾವ ಕಡತಕ್ಕೆ ಹೋಗಲ್ಲ, ಯಾವ ಕಡತಕ್ಕೆ ಹೋಗಂಗಿಲ್ಲ.
ಸರ್ಕಾರ ಕೇಳಿಸಿಲ್ಲ, ಇಡೀ ರಾಜ್ಯ ಕೇಳಿಸ್ಕ.
ಎಚ್ ಕೆ ಪಾಟೀಲ್ ಮಾತಾಡ್ಬಿಟ್ಟು ಯಾವ ಕಡತಕ್ಕೆ ಹೋಗ್ಬಾರ್ದು.
ನನಗೆ ಪ್ರಾಮಾಣಿಕವಾಗಿ ಕೇಳಿಸಿದ್ದು ಕಂಡಿದ್ದನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇದರ ಆಚೆಗೆ ತಮಗೇನಾದರೂ ಅದು ಅಲ್ಲ,
ಸಚಿವರ, ಈಗ ಅವ್ರು ಹೇಳ್ಯಾರ, ಅದು ಭಾಷಣ ಬೇಡ, ಏನೊಂದು ಹೇಳ್ಬಿಡಿ.
ಇದರ ಆಚೆಗೆ ನಿಮ್ಗೆ ಏನಾರ ಕೇಳಿತ್ತು ಅಂತ ತಿಳ್ಕೊಡ್ರಿ. ಅದನ್ನ ನೀವು ದೂರು ಕೊಟ್ಟಿದ್ದೀರಿ, ಈಗಾಗಲೇ ಕಂಪ್ಲೇಂಟ್ ಕೊಟ್ಟಿದ್ದೀರಿ. ಆ ಕಂಪ್ಲೇಂಟ್ ಮೇಲೆ ಕ್ಷಣಾರ್ಧ ವೇಸ್ಟ್ ಆಗಲ್ದಂಗೆ ಏನೇನು ಕಾನೂನಾತ್ಮಕ ಕ್ರಮ ತಗೋಬೇಕು, ಆ ಕಾನೂನಾತ್ಮಕ ಕ್ರಮ ತಗೊಳ್ತೀವಿ. ಈಗಾಗಲೇ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಧ್ಯಕ್ಷರೇ.
ಇದಲ್ಲೂ ಕೂಡ ಪಾಕಿಸ್ತಾನ ಪರವಾಗಿ ಘೋಷಣೆ ಕೂಗಿದ್ರೆ ಇನ್ನು ಕೂಡ ಪರಿಶೀಲನೆ ಮಾಡ್ತೇವೆ ಅಂತ ಹೇಳ್ತೀರಲ್ಲ ನೀವು.
ಹೇಳಿ ಸ್ವಾಮಿ, ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ ಮೇಲೆ ಒಂದು ನಿಮಿಷ ಲೋಪ ಆಗಲ್ದಂಗ ಏನೇನು ಕಾನೂನಾತ್ಮಕ ಕ್ರಮ ಬೇಕು, ತನಿಖೆ ಬೇಕು, ಅದನ್ನ ಎಲ್ಲವನ್ನೂ ಮಾಡ್ತೀವಿ.
ಯಾರು ನಾಚಿಕೆ ಆಗುದಿಲ್ಲ ಸರ್ಕಾರಕ್ಕೆ? ಸರ್, ಸರ್ಕಾರಕ್ಕೆ ನಾಚಿಕೆ ಅನ್ನೋದೇ ಇಲ್ವಾ? ಹಾಗಾದ್ರೆ ಕೆಂಗಲ್ ಹನುಮಂತಯ್ಯ ಕಟ್ಟಿದಂತ ಈ ವಿಧಾನಸೌಧದಲ್ಲಿ ಪಾಕಿಸ್ತಾನದ ಪರವಾಗಿ ಘೋಷಣೆ ಕೂಗಿದಾಗ ಸರ್ಕಾರ ಇನ್ನು ಪರಿಶೀಲನೆ ಮಾಡ್ತೇವೆ ಅಂತ ಹೇಳ್ತೇವಲ್ಲ, ಸರ್ಕಾರಕ್ಕೆ ನಾಚಿಕೆ ಆಗುದಿಲ್ವಾ?
ಸರಿ, ಒಂದ್ ನಿಮಿಷ. ಪೂಜಾರಿ, ಪೂಜಾರಿ, ಪೂಜಾರಿ ಅವರೇ, ಪೂಜಾರಿ, ಒಂದ್ ನಿಮಿಷ, ಒಂದ್ ನಿಮಿಷ, ಸರಿ ಇಲ್ಲ.
ಎಚ್ ಕೆ ಪಾಟೀಲ್, ನಿಮ್ಗೆ ಸುಳ್ಳು ಹೇಳಲಿಕ್ಕೆ ಬರೋದಿಲ್ಲ, ಮುಖ್ಯಮಂತ್ರಿಗಳು ಕಳಿಸಿಕೊಡಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ನಿಮ್ಗೆ ಸುಳ್ಳು ಹೇಳಲಿಕ್ಕೆ ಬರೋದಿಲ್ಲ, ಹೇಳಿಕೆ ಕೊಡ್ಲಿಕ್ಕೆ ಮುಖ್ಯಮಂತ್ರಿಗಳನ್ನು ಕಳಿಸಿಕೊಡಿ. ದಯವಿಟ್ಟು ನಾನು ಆಗ್ರಹ ಪಡಿಸ್ತೇನೆ ಸಭಾಪತಿಯವರೇ, ಇಂಥ ಒಂದು ಘೋರ ಕೃತ್ಯ ನಡೆದಂತ ಉದಾಹರಣೆಗಳಿಲ್ಲ. ನೀವು ಸಭಾಪತಿಯವರೇ,
ಯಾವ ಕಡತಕ್ಕೆ ಹೋಗ್ಬಾರ್ದು, ಯಾವ ಕಡತಕ್ಕೆ ಹೋಗ್ಬಾರ್ದು, ಯಾವ ಕಡತಕ್ಕೆ ಹಾಕ್ಬೇಡಿ.
ಇದು ದುರಂತ, ಇದು ನಮ್ಮ ದೇಶದ ದುರಂತ.
ಸಭಾಪತಿಯವರೇ, ಮೀಡಿಯಾದವ್ರಿಗೆ ಹೆದರ್ಸಿದ್ರಿ, ಮಾಧ್ಯಮದಲ್ಲಿ ಬಂದ ಸುಳ್ಳು ಅಂತೇಳಿ ಹೇಳಿದ್ರಿ. ಇಂಥ ಒಂದು ಕೆಟ್ಟ ನಡವಳಿಕೆ ಇರುವಂತ ಸರ್ಕಾರ ಕಂಡಿಲ್ಲ.
ಇಡೀ ರಾಜ್ಯಕ್ಕೆ ಕೇಳುತ್ತೆ, ನೀವು ಕೇಳಿಲ್ಲ ಹೇಳ್ತೀರಿ, ಇನ್ನೇನ್ ಹೇಳ್ಬೇಕು?
ರಾಷ್ಟ್ರ ವಿರೋಧಿ ಸರ್ಕಾರ ನಿಮ್ಗೆ ಏನಾಗಿದೆ?
ಇಡೀ ರಾಜ್ಯದ ಜನರು ಕೇಳಿದ್ದಾರೆ, ನೀವು ಕೇಳಿಲ್ಲ ಹೇಳ್ತೀರಿ, ಏನ್ ಹೇಳ್ಬೇಕು ಇದಕ್ಕೆ?
ಕಾಂಗ್ರೆಸ್ ಧೋರಣೆ ಏನು? ಕಾಂಗ್ರೆಸ್ ಧೋರಣೆ ಪಾಕಿಸ್ತಾನ ಪರನ ಇಂಡಿಯಾ ಪರ ಹೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, Rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.